ಗಡಿಗೆ ಜ್ವಾಕಿ ತಂಗಿ ನಿಂದ ಗಡಿಗೆ ಜ್ವಾಕಿ ತಂಗಿ, ಗಡಿಗೆ ಜ್ವಾಕಿ ತಂಗಿ ನಿಂದ ಗಡಿಗೆ ಜ್ವಾಕಿ ತಂಗಿ.
ಹೆಣ್ಣು ಮಕ್ ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ ಅಂತ ಮಾಡೈತಿ ಸರ್ಕಾರ.
ಏ ಮಗಳ ಸುಬ
ಆಧಾರ ಕಾರ್ಡ ಹಿಡ್ಕೊಂಡ ಊರೂರ ತಿರುಗ ಬಿಡುತ್ತಾರ, ಇವರು ಮನಿ ಮಾರ ಬಿಟ್ಟಾರ. ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ ಅಂತ ಮಾಡೈತಿ ಸರ್ಕಾರ. ಆಧಾರ ಕಾರ್ಡ ಕೈಯಾಗ ಹಿಡ್ಕೊಂಡ ಊರೂರು ತಿರುಗಾರ, ಇವರು ಮನಿ ಮಾರ ಬಿಟ್ಟಾರ.
ಹತ್ತಿ ಬರ್ತಿದ್ದಲ್ಲ ಮಾವ ಹತ್ತರ ಬಸ, ಬಂದ ಎಳೆತೈತಿ ನೀನು ಬಾದಾಮಿ ಕಸ. ಹತ್ತಿ ಬರ್ತಿದ್ದಲ್ಲ ಮಾವ ಹತ್ತರ ಬಸ, ಬಂದ ಎಳೆತೈತಿ ನೀನು ಬಾದಾಮಿ ಕಸ. ಮನಸ್ಸಿನಲ್ಲಿ ಮೂಡಿ ಕನಸಿನಲ್ಲಿ ಕಾಡಿ ನನ್ನ ನೀ ಕಾಡಿದೆ. ಹೋ ಓ, ಓ.
ಕಣ್ಣು ಹೊಡಿಯಾಕ ಮೊನ್ನೆ ಕಲತನೆ ಹೇಳ ಹೇಳಲ ಹುಡುಗಿ, ನಿನ್ನ ಬಿಟ್ಟು ಹೆಂಗಿರ್ಲಿ, ನಿನ್ನ ಬಿಟ್ಟು ನಾ ಹೆಂಗಿರ್ಲಿ. ಮೊನ್ನೆ ಹೊಂತೀನಿ ಕಾನು ಕಲಿಯಾಕ, ನಿನ್ನೂ ಕಳ್ತಲ ಹುಡುಗಿ, ನಿನ್ನ ಬಿಟ್ಟು ನಾ ಹೆಂಗಿರ್ಲಿ.
ಸುಮ್ಮನಿಂದ್ರೆ ಸಾಕೇನ. ಯವ್ವ ಮಗಳ ಸುಭದ್ರ, ಏ ಪುಟಾಣಿ, ಎಲ್ಲಿ ಹೋಗ್ಯೋ ನೀ ಮೌನ?
ಏ ಬಾ ನಮ್ಮ ಬಾ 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 ಬಾ.
ಆರಾ ಕೊಟ್ಟಿಸ್ಕೊಂಬಾ ಅಂತ ಹೇಳಿ ಕಳ್ಸಿದ್ರ ಯಾ ಗಿರ್ನಿಗೆ ಹೋಗಿ ಅರ್ಗ್ಯಾಡಕತ್ತೀವೋ ಅಂತೀನಿ.
ಹರ್ಗ್ಯಾಡಕ ಹೋಗಿದ್ ಬಾ.
ಮೊದ್ಲ ಹೊಸ ಬುಟ್ಟಿ ಹೊಸ ಮೆಣಸಿನ್ಕಾಯಿ ಎಲ್ಲಿ ಗದ್ದಲಕ್ ಬಿದ್ದಾಳೋ ಅಂತೀನಿ. ಯವ್ವ ಮಗಳ ಸುಭದ್ರ, ಏ
ಯಾಯ್ ಚೊಪ್ರೆ, ಯಾರ ಮನೆ ಓದ್ರಾಕತ್ತಿ?
ಯಾಕ
ಕರ ಕಳ್ಕೊಂಡ್ರಕಚ್ಚಾರ ಬೇ ಅಂತಂದು.
ಏ ಬ್ಯಾ ಅಂದ್ರ ಮತ್ತೆ ಬ್ಯಾ ಅನ್ಬೇಕನ?
ಯಾಕೆ ನಮ್ಮ ಮನೆ ಓದ್ರಾಕತ್ತೀರಿ? ಇಲ್ಲೇ ನಿಂತೀನಿ, ಇಲ್ಲೇ ಅದೀನಿ.
ಯಾ ಯಾ ನಿಮ್ಮ ಅವನ ಇಲ್ಲೇ ಅದಿ ಆ ಚಿಮಣಿ ಮಾರ್ಯಾಕಿನ ಖಾರ ಕುಟ್ಟಿಸ್ಕೊಂಬಾ ಅಂತ ಹೇಳಿ ಕಳ್ಸಿದ್ರ ಇಲ್ಲೇನ್ ರಸ್ತಾದಾಗ ನಿಂತರ ಕಬಡ್ಡಿ ಆಡಾಕತ್ತೇನ ನಿಮ್ಮ ಅವನ?
ನೋಡ್ರಿ ಹಿರಿಯರ,
ಅಂದಂಗ ಇವ್ರು ಯಾರು ತಂಗಿ ಗುಬ್ಬಿ ಮಾರ ಹಿಂಗ್ ನಿಂತಾರಲ್ಲ?
ಯಪ್ಪ, ಇವರು ಹುಟ್ಟೋರು, ಅವರು ಹಾಕ್ ಕರೆಂಟ್ ಹಾಕೋರು.
ಅಂದಂಗ ಇವ್ರು ಯಾಕೆ ನಿನ್ನಂತಕ್ ನಿಂತಾರ ಬೇ ಯವ್ವ?
ಹೆಚ್ಚಾಗೈತೆ ಅವ್ರಿಗೆ ಉರುಪು.
ಅಲ್ಲ ಇವ್ನವನ
ಎಷ್ಟು ಹೇಳಾಕತ್ತಾಳ ನೋಡು. ನಮ್ಮ ಮನೆಯದಪ್ಪ ಬಚ್ಚದ್ನ ಲೈಟ್ ಹತ್ತವಲ್ದು, ಅದಕ್ಕೆ ಇವ್ರ ಕೈಲಿ ಹೇಳಾಕತ್ತಿದ್ದೆ.
ಅಲ್ರಿ ಹಿರಿಯರ, ನಮ್ದು ಹೊಸ ಗಿರಣಿ ಖಾರ ಕೊಟ್ಟು ಕೊಡ್ತೇವೆ ನಾವ ಕರೆದಿದ್ದೇವ್ರಿ.
ಇವ್ನವನ.
ಆದ್ರೆ ಏನ್ ಮಾಡಿದ್ರು ಕರೆಂಟ್ ಏನಿಲ್ಲ.
ಏ ತಮ್ಮ, ನೀವೇನ್ ಏನ್ ಮಾಡೋದು ಬೇಡ ತಮ್ಮ, ಮೊದಲಿನಿಂದ ಜಾಗ ಖಾಲಿ ಮಾಡಿದ್ರೆ ಸಾಕಷ್ಟ.
ಯಪ್ಪ
ಯಾಕ್ ಯಾಕ್ರಿ ಹಿರಿಯರ, ಯಾಕ್ರಿ ಹಿರಿಯರ,
ಯಾಕೆವ್ವ ಯಾಕ?
ಅಲ್ಲೋ ತಮ್ಮ, ನೀವು ಏನು ಮಾಡೋದು ಬೇಡ, ಮೊದ್ಲಿನ ಜಾಗ ಖಾಲಿ ಮಾಡ್ರಿ, ಪಾಠ ಸಾಕ.
ಯಾಕೆ ಹೇಳ್ರಲ್ಲ ಹಿರಿಯರ?
ಹಾ, ನೀ ತೊಯ್ಕೊಳಕ. ಹಾ, ನಿಮ್ಮ ನಿಮ್ಮ ನೋಡಿದ್ರೆ ಎಲ್ಲೇ ನೋಡಿದಂಗ ಆಗೈತಲ್ಲ. ನೀವೇನು ಖಾರ ಕುಟ್ಟವ್ರು ಅಲ್ಲ, ಕರೆಂಟ್ ಹಾಕವ್ರು ಅಲ್ಲ. ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ತಿರೋ ಏನ್ ನಿಮ್ಮ ಒಬ್ಬೊಬ್ರದ ಗಂಡ ನರ ತೆಗಿ ಅಂದೇವ್ ಮಕ್ಕಳ್ರೆ.
ಏ ಬಿಡ್ರಿ, ಅಟ್ಯಾಕ್ ನೀವು ಸಿಟಿಗೆ ಎದ್ದು ಸೀರಿಸ್ ಹೊಂಟ ಸುತ್ತಾಕತ್ರಿ, ನಾವು ಹಾಕಿ ಬಿಡ್ರಿ. ಸುಭದ್ರ ಟಾಟಾ.
ಹೆಂಗದ ನೋಡು ಮಗನ ಕಾಲಾನ್ ಬೂಟ.
ಸಾಕ್ ಬಿಡು, ರಗಡ ಮರ್ಯಾದೆ ಕೊಟ್ಟಿ. ಯಪ್ಪ, ನಮ್ಮ ಮನಿ ಬಚ್ಚಲ್ ನಂದು ಪಂಕ್ ಪಾಕ್ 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 ಮಾಡುತ್ತ ಲೈಟ್ ಹಾಕಸ.
ಏನ್ ಮಾತೇನ್ ಮಾಡ್ದಾಳ? ಏನ್ ಮಾಡ್ದ ಯವ್ವ ಬಂದಾರ ಗಪ್ಪು.
ಮಾತಾಡ್ತಮ್ಮ ನಿಂದ್ರ ಆಗಿ ಹೋಲಿ ಮಾತಾಡ್ಲ.
ನೀನ ಮಾತಾಡೋ ಮರ. ಹಾ, ಮಾತಾಡ.
ಹಾಯ್.
ಬಾಯ್ ಅಂದ್ರೆ ನೀನು ಮಾರಾಗಿತ್ತು ಮಗನ ಕುಂಬಳಕಾಯಿ. ಹಲೋ,
ಒಂದ್ ಕಾಲಾಗ ಬೂಟ, ಒಂದ್ ಕಾಲಾಗ ಚಪ್ಪಲ್ ಹೈ, ಕಬೀರ್ ನಮ್ ಮೆಂಬರ್ ಹೈ.
ಇನ್ನೊಂದ್ ಕಾಲಾಗ ಚಪ್ಪಲ, ಆದ್ರೂ ನಾ ಊರಾಗ ಚೇರ್ಮನ.
ನನ್ನ ಕೈಯಾಗ ಗೂಟ್ ಹೈ.
ಹಲೋ ಹಲೋ ದೋಸ್ತ, ಹಾ ಹೇಳಪ್ಪ. ಹಾ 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 ಆರಾಮದಿಲ್ಲ? ಆರಾಮ್ ನೋಡಪ್ಪ, ನೀ ಆರಾಮಲ್ಲ? ಹಾ ಹಾ ಆತ ಆತ, ಇನ್ನೊಂದ್ ಅರ್ಧ ತಾಸ್ನ್ಯಾಗ ಬರ್ತನಪ್ಪ, ಇಡ್ಲ್ಯಾ? ಹಾ ಆತ ಆತ. ಯವ್ವ ತಂಗಿ, ಒಂದಿಟ್ಟ ಅರ್ಜೆಂಟ್ ಕೆಲಸ ಐತಿ, ನಾ ಹೋಗಿ ಬರ್ತನವ್ವ. ಇಲ್ಲೇ ನಮ್ಮ ಚಾನ್ಗೋಳ ಬಸಪ್ಪವನ ಗಿರ್ನಿ ಐತಿ, ಅಲ್ಲಿ ಹೋಗಿ ಖಾರ ಕೊಡ್ಸ್ಕೊಂಬಾವ ಯವ್ವ. ನಾ ಏನು ಹೋಲ್ಯಾ ಯವ್ವ? ರಸ್ತಾದಾಗ ನಿಂದ್ರಾಕ್ ಹೋಗ್ಬೇಡ, ನನ್ನ ಮರ್ಯಾದೆ ಕಳ್ದಿಟ್ಟು ನೀ ಮೌನ.
ನಿನ್ನ ಮರ್ಯಾದೆ ಮುಂದಕ್ಕೆ ತರ್ತೀನ ನೋಡು, ಹೆಂಗ್ ಮಾಡ್ತೀನ.
ಮುಂದಕ್ಕೆ ಏನ್ ತರ್ತಿ? ಹಿಂಗ ರಸ್ತಾದಾಗ ನಿಂತ್ ಕಬಡ್ಡಿ ಆಡಕತ್ರ ಮರ್ಯಾದೆ ಮುಂದಕ್ಕೆ ತರ್ತೀರ ನೀ ಮೌನ? ಹಾ,
ಮುಟ್ಟಿಲ್ಲೋ ಗಂಡನ ಮಂಚ, ಏರಿಲ್ಲ ಲವ್ವರ ಮಂಚ, ಮೆಲ್ಲಿಗೆ
ಇವ್ಡಿಲ್ಲ.
ಚಲೋ ಆತು.
ಮಾಡಿಲ್ಲ ನನ್ನ ಮನಸ,
ಆತಾತ ಬೇಡ, ಆಯ್ತು ಹಾಕಿ ನೋಡ್ಬೇ.
ಮಾಡಲೆಂಗ ಗೆಳೆಯ ನಿನಗ ಮೋಸ.
ಏ ಸುಭದ್ರ, ಅಲ್ಲ ನಿಮ್ಮ ಅಪ್ಪ ಹತ್ರ ಹೋದ, ನಾವು ಇಲ್ಲಿ ನಿಂತು ಏನು ಗೆಡ್ಸ್ಕೊಟ್ಟದೈತಿ?
ವಾದ. ಮತ್ತೇನ್ ಮಾಡ್ದೈತಿ?
ಈ ಕಮಿಟಿ ಅಧ್ಯಕ್ಷರಾದಂಥ ಆನಂದ ಬರ್ಗೆ ಅವರು, ಅಡ್ಯಪ್ಪ ತುರಪ್ಪಗಳು ಅವ್ರು ಏನು ಮಾಡ್ಯಾರ?
ಏನು?
ಸೀದಾ ಹೋಗಿ ಸೀದಾ ಬಾ ಅಂದಾರೆ.
ಹೌದಾ?
ಅದಕ್ಕೆ ನಾವು ಸೀದಾ ಒಳಗೆ ಹೋಗೋಣ ಬಾ.
ಹೋಗು ನವಿ.